ರಶ್ಮಿ ರೇಣಕ ಹೋಗಿ ಊರಾಗ ಮಂದಿನ ಕರೆದು ಬರ್ರಿ ಬಳಿ ಇಟ್ಕೊಳಕ. ಇನ್ನೇನು ಆ ಬಳಿ ಅವ ಬರ್ತಾನ. ದೊಡವ, ರಶ್ಮಿ ಇಲ್ಲೇ ಇರೋಳಕ, ನಾ ಹೋಗಿ ಕರೆದು ಬರ್ತೀನಿ ತಗೋ. ಬೇಡವಾ, ನೀನೊಬ್ಬೇಕೇನು ಹೊಕ್ಕಿ, ರಶ್ಮಿ ಕರ್ಕೊಂಡು ಹೋಗು. ಬಳಿ ಪೂಜೆ ಮಾಡಾಕ ನಿಮ್ಮ ಸಣ್ಣ ಹತ್ತಿದ ಆಕಿ ಮಾಡ್ತಾಳಂತ. ಒಂದು ಮನಿ ಬಿಡಬೇಡ್ರಿ, ಎಲ್ಲಾರ ಮನಿಗೂ ಹೇಳ್ಬೇಡ್ರಿ. ಹ್ಞೂ ಆಯ್ತವ. ಅಲ್ಲ, ಈಕೆ ಹೋದ್ಲಂದ್ರ ಖುಷಿ ನೋಡ್ಕೊಳೋರು ಯಾರು? ರೇಣಕ ನೀ ಬ್ಯಾಡ್ ಬಿಡು, ನಾ ಮತ್ತೆ ರಶ್ಮಿ ಕೂಡ ಯಾರನ್ನಾರು ಜತ್ ಮಾಡಿ ಕಳಿಸ್ತೀನಂತ. ಹಾಂ, ಕೂಸೋದು ಅಳಕತ್ತಿ ಅಂದ್ರೆ ಬೇಡವಾ, ಇನ್ನೂ ಸಣ್ಣ ಐತಿ ಕೂಸು, ಸುಮ್ಮನೆ ಇರು. ದೊಡವ ಆಕೇನು ಅಳಂಗಿಲ್ಲ, ಹಾಲು ಕುಡ್ಸಿನಿ. ಹಂಗೇನಾರ ಬಾ ಕಿರಿಕಿರಿ ಮಾಡಕತ್ತಲ್ಲ ಅಂದ್ರ ರಾಗಿ ಸರಿ ಮಾಡಿ ಹಾಕಿಬಿಟ್ರ ತಿಂದು ಗಪ್ ಮಕ್ಕೊಂತ. ಯಾವ ಲಗ್ನ ಗದ್ದಲ್ದಾಗ ಮತ್ತೆ ಹುಡುಗಿನ ಲಾಕ್ ಮಾಡಕ್ ಹೋಗ್ಬೇಡ್ರಿ, ಯಾಕಂದ್ರೆ ನಾವು ನೋಡ್ಕೊಳಕ್ ಆಗಂಗಿಲ್ಲ. ಯಾವ ತಂಗಿ ನೀನ ಜಪಾನಾಗಿ ನೋಡ್ಕೊ, ಯಾಕಂದ್ರೆ ಇನ್ನ ಮಂದಿ ಮಕ್ಕಳು ಬರೋರು ಹೋಗೋರು ಆಕರ. ಹಾಂ, ಮತ್ತೆ ನೀನ ನಿನ್ನ ಮಗಳನ್ನ ಚಂದ ನೋಡ್ಕೋಬೇಕು. ನಮ್ಗ ಖುಷಿನ ಕಡೆ ಕ್ಯಾರ್ಲ ತಗೊಳಕ್ ಆಗಂಗಿಲ್ಲ. ಹ್ಞೂ ಆಯ್ತು ದೊಡವ. ಯಾವ ಈ ಸೀರೆ ಹೆಂಗೆ ಕಾಣಕತ್ತೀವಿ? ಚಂದಾಗಿರವ. ಹ್ಞೂ, ಮೊನ್ನೆ ದಸರಾಕ ನನಗೊಂದು ಸರೋಜಿಗೊಂದು ತಂದಿದ್ರ, ಅದನ್ನ ಇಬ್ರು ಉಟ್ಕೊಂಡಿರೇನು? ಚಂದಾಗಿತ್ತು, ಜೋಡಿ ಮ್ಯಾಗ ಚಂದ ಕಾಣಕತ್ತೀರಿ. ಹಂಗ ಇನ್ನೊಂದು ಮಾತು, ನಿಮ್ಮ ಅತ್ತಿಯರು ಏನಾರ ಅಂದ್ರ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ. ಅವ್ರಿಗೆ ಇದ್ರ ಇದ್ರ ಏನೋ ಅನ್ನಕ್ಕೆ ಹೋಗ್ಬೇಡ್ರಿ. ಅವ್ರ ಅಂದ ಹಾಳಾಗಿ ಹೋಗೋಲ್ರಕ್ಕ ಅವ್ರಿಗೆ ಏನೇನು ಮಿಸ್ಕಕ್ ಹೋಗ್ಬೇಡ್ರಿ, ಬ್ರೋ ಅನ್ನಕ್ಕೆ ಹೋಗ್ಬೇಡ್ರಿ. ಅವರು ಬೇಕಂತ ಜಳ ತಕೊಳಕಂತ ಬಂದಿರ್ತಾರ. ಹ್ಞೂ, ಏನಾರ ಒಂದು ಮಾತು ಅಂದ್ರಿಲ್ಲ, ಹಾಂ, ಅದನ್ನೇ ಹಿಡ್ಕೊಂಡು ಜಳ ತಕೊಂಡ್ ಕುಂತು ಬಿಡ್ತಾರೆ. ಏನಾರ ಯಾಕೋ ಒಂದು ಮಾತಂದು ಹಾಳಾಗಿ ಹೋಗೋಲ್ರಕ್ಕ ಸುಮ್ಮನೆ ಇದ್ಬಿಡ್ರಿ. ಹ್ಞೂ, ಏನಂದ್ರು ಅನ್ಸ್ಕೊಂಡು ಸುಮ್ಮನೆ ಕುಂದ್ರಬೇಕನು. ಹ್ಞೂ, ಅಂದಲ್ಲಿನ ಅವ್ರು ಹೆಚ್ಕೊಂಡಾರ. ಹಾಂ, ಸುಮ್ ಕುಂದ್ರ ಬೇಯವ್ವ, ನಾವು ಹೆಂಗೆ ಹೆಂಗೆ ಮಾತಾಡೋದು ಬಿಡ್ತೀವಿ ಹಂಗಂಗ ಹೆಚ್ಚು ಮಾಡ್ತಾರೆ ಇವರು. ಎಲ್ಲದಕ್ಕೂ ಆಚಾರ ಬಿಡ್ತಾರೆ. ಹೌಲ್ಲ, ಒಂದು ತಿನ್ನೋದಕ್ಕೂ ಹಂಗ, ಕುಡಿಯೋದಕ್ಕೂ ಹಂಗ, ಹಾಂ ಎಲ್ಲದಕ್ಕೂ ಹಂಗನ. ಹ್ಞೂ, ಏನು ದೊಡ್ಡ ಲ್ಯಾಂಡ್ ಲಾರ್ಡ್ ಮನ್ಯಾಗ ಇದ್ದು ಬಂದಾರ ಇವ್ರು, ಏಟದಾರನು ನಮಗೆ ಗೊತ್ತಿಲ್ಲನು. ಬರೀ ಒಣ ಬಡಿಯಾರ ಮಾಡ್ತಾರ. ಯಾವ ಅವ್ರು ಇರಾಕರ ಎಷ್ಟು ದಿನ ಇರ್ತಾರ? ಒಂದು ವಾರಲ್ಲ. ಏನು ಅವ್ರ ಬುದ್ಧಿನ ಆಟ ಐತಿ, ಏನಂದ್ರು ಮಿಸ್ಗಾಕ್ ಹೋಗ್ಬೇಡ್ರಿ. ಹ್ಞೂ ಅಂತೇಳಿ ಗೋನ್ ಹಾಕಿ ಸುಮ್ಮಿದ್ ಬಿಡ್ರಿ. ದೊಡವ, ನಾವು ಹೆಂಗೆ ಹೆಂಗೆ ಗೋನ್ ಹಾಕಿವಿ ಹಂಗಂಗ ತಲೆ ಮ್ಯಾಗ ಮಿಷಿನ್ ಕೈರಿತಾರ, ಸುಮ್ಮನಿರು ದೊಡವ. ಹಾಂ, ಅವ್ರಿಗೆನ ಈ ಸತಿ ಹಾಂ ಬೆಸ್ಸಿಗೆ ಮಾಡಿ ಕಳಿಸ್ತೀವಿ. ನನ್ನ ಮಾತು ಎಲ್ಲಿ ಕೇಳ್ತೀರಿವ ನೀವು? ಯಾಕ ನೋಡು ಎಷ್ಟು ಜೋರ್ದಾರ ಅದಾರ. ಹಾಂ, ನಮ್ಮಪ್ಪ ನಮ್ಮವ್ವ ನಮಗೊಂದು ಸೀರೆ ತರ್ಬೇಕಾದ್ರ ಲೆಕ್ಕಾಚಾರ ಹಾಕಾರ. ಈಗ ನೋಡು, ಹಾಂ, ಮೂರು ಮೊಮ್ಮಕ್ಕಳು ವರ್ಷ ಒಂದೊಂದು ವರ್ಷ ಒಂದೊಂದು ಲಗ್ನ ಮಾಡಕತ್ರು, ಇದಕ್ಕೆ ಮಾತ್ರ ರೊಕ್ಕ ಅದಾವ. ಈ ಮನೆ ಹೆಣ್ಮಕ್ಳು ನಮ್ಗೆ ಏನೇನು ಕೊಡಕ್ಕೆ ಒಲ್ಲೆ ಅಂತಾರ. ಅದ ಒಂದು ಐದಾರು ನೂರು ರೂಪಾಯಿ ಸೀರೆ ತರ್ಬೇಕಾದ್ರ ಇವ್ರಿಗೆ ಉಂಡು ಉಳ್ದಿರ್ತತಿ. ಏನಾರು ಕೇಳೋಣ ಮಕ ದಮ್ಮ ಮಾಡ್ತಾರ. ನಾನು ಎಲ್ಲ ಕಣ್ಣೀಲಿ ನೋಡ್ತೀನಿ. ಹಾಂ, ನನಗಂಕರು ಇದನ್ನ ನೋಡಿ ತಲೆ ಬಾವು ಅಂದ್ಬಿಟ್ಟತಿ. ಈ ಮನ್ಯಾಗ ನಮ್ದೇನು ಇಲ್ಲ ಇಲ್ಲ. ಈ ಸತಿ ಅಕ್ಕ ಬೇಸಿಗೆ ಮಾಡಿ ಹೋಗುನಿ ಇವ್ರಿಗೆ, ಇವ್ರಿಗೆ ಪಾಠ ಕಲಿಸ ಹೋಗುನಿ ಅಕ್ಕ. ಅಲ್ಲಕ್ಕ ಇಟ್ಟಾಗ ಎಲೆಕ್ಷನ್ನು ಮಾಡ್ತಾರ, ಮಕ್ಕಳ ಲಗ್ನನೂ ಮಾಡ್ತಾರ, ಇಟ್ಟು ಚೈನಿನೂ ಮಾಡ್ತಾರ, ಮತ್ತು ನಾವು ಏನಾರು ಕೇಳೋಣ ರೊಕ್ಕನೇ ಇಲ್ಲ ಅಂತ ಹೇಳ್ತಾರ. ಹಂಗಲ್ಲಿ ಅದು ತಮಗ ತಮ್ಮ ಮಕ್ಕಳಿಗೆ ಆತಂದ್ರೆ ಎಲ್ಲ ಇರ್ತತಿ. ಅದ ನಾವು ಮನೆ ಹೆಣ್ಮಕ್ಳು ಏನಾರ ಕೇಳೋಣ ಏನೂ ಇಲ್ಲ ಅಂತ ಹೇಳ್ತಾರ. ಹಾಂ, ಮತ್ತು ಮಕ್ಕಳನ್ನು ದೊಡ್ಡ ದೊಡ್ಡ ಮನೆತನಕ್ಕೆ ಕೊಟ್ರು ಅಲ್ಲನ, ನಮ್ಮನ್ನ ಮಾತ್ರ ಎಂಥ ಮನೆತನ ಕೊಟ್ರಿ ಅಕ್ಕಿ ಇವ್ರು? ಆಗಿನ ಕಾಲದಾಗ ಏನು ಕೊಟ್ರಿ ನಮಗೆ ಇವರು? ಅದನ್ನ ಏನಾರ ಅನ್ನಕ್ಕೆ ಹೋಗು, ನಮ್ಮವ್ವ ಆಗಿನ ಕಾಲ ಹಂಗತಿ ಇತ್ತು, ಹಾಂ ಆಟ ಮಾಡಿದ್ವಿ, ಈಗಿನ ಕಾಲನ ಬೇರೆ ಆಗಿನ ಕಾಲನ ಬೇರೆ ಅಂತ. ಮೊದ್ಲೇಕ ನಮ್ಮವನ ಆ ನಮ್ಮ ಅಂಡ್ರನಾಗಿಲ್ಲ. ಇನ್ನು ಮತ್ತು ಇವ್ರು ಏನಿರ್ತಾರ, ಈ ಚೈತ್ರ ಬಂದಿದ್ರೆ ಬೇಸಿತ್ತು ಬಿಡಿ ಇವ. ಇದು ಯಾಕೆ ಬರ್ಲಿಲ್ಲ ಸ್ವಾದ್ಗಿಡಿ? ನಿನ್ನೆ ಫೋನ್ ಹಚ್ಚಿತ್ತು, ನಾಳೆ ಲಗುನ ಬರ್ತೀನಿ ಯಾವ ಅಂತ, ಇನ್ನೂ ಬಂದೇ ಇಲ್ಲ ನೋಡು. ಯಾವ ಬಾ ಬಾರ್ಲೆ, ನಮ್ಮ ಗ್ರೂಪಿಗೆ ನೀನು ಬೇಕು ಕಡಿಮೆ ಇದ್ದಿ ಬಾ. ಮರಿ ಹಿಡಿಬಿಟ್ಟಿ ಬಂದು ನೋಡು. ಯವ್ವ ಈ ಕೆಂಕುರದ ನೋಡು, ಕೆಟ್ಟ ಬೇರ್ಕೆದ ಹಾಕಿ ನೋಡು. ಯಾವಾಗ ಬಂದಿರತ್ತಿ ಅಂತ ಒಂದೀಟ್ ಮಾತಾಡ್ತಾವಳು. ಎಷ್ಟು ಸೊಕ್ಕೈತಿ ನೋಡು ಇವ್ರ ಹತ್ರ. ಹ್ಞೂ ಮತ್ತೆ ಸೊಕ್ಕಿಲ್ಲಾರ್ದ ಇನ್ನೇನು ಮಾಡ್ತತಿ ಯವ್ವ? ಮಂದಿ ಅವುಗಳು ಹೆಂಗ, ನಮ್ಮವ್ ಹೆಂಗ? ನಮ್ಮವ್ಗ ಬರೀ ಗಂಡ ಮಕ್ಕಳದ ಚಿಂತಿ, ಗಂಡ ಮಕ್ಕಳದ ಚಿಂತಿ. ನಮ್ಮ ಹೆಣ್ಣು ಮಕ್ಕಳ ಬಗ್ಗೆ ಒಟ್ಟು ಚಿಂತೆ ಮಾಡಂಗಿಲ್ಲ ನೋಡವ. ಎಂತಕಿನ ನಮ್ಮವ್ವ ಅಂತೀನ. ಇಲ್ಲಿ ಬಿಡ, ಏನ ಮಾಡಿಸ್ದಂಗ ಅದಾರ ನಮ್ಮವ್ಗ. ಅಂದಲ್ಲಿ ನಾ ಹಂಗತಿ ಆಗೈತಿ. ಈಕೆ ಸರೋಜವ ಮತ್ತ ಸುಮಿತ್ರವ ಕೂಡಿ ಏನ ಮಾಡಿಸ್ಯಾರ. ಹ್ಮ್ ಅಂದಲ್ಲಿ ನಾ ನಮ್ಮವ್ವ ಹಾ ಇವ್ರ ಮಾತು ಕೇಳಾಕತ್ತಾಳ. ಅಯ್ಯ ನಮ್ಮವ್ವ ಗಟ್ಟ ಮಾಡ್ಸಿಲ್ಲ ಇವ್ರು ಮಾಟನ. ಹ್ಮ್ ನಮ್ಮ ಅಪ್ಪಗೂ ಮಾಡ್ಸ್ಯಾರ, ನಮ್ಮ ಅಣ್ಣ ಮಾಡ್ಸ್ಯಾರ, ಎಲ್ಲರಿಗೂ ಮಾಡಿಸಿ. ಇವ್ರಿಬ್ರು ಅಕ್ಕ ತಂಗಿ ಅದಾರ ನೋಡಿ, ಸರೋಜವ ಸುಮವ್ವ. ಅಯ್ಯೋ ಅವ್ರೇನು ಹೊಗರ ಎಲ್ಲಿ ಇವ್ರು ನೋಡಕ ಮಂದಿ ಕಣ್ಣಿಗೆ ಸಂಪನ್ರು. ಹ್ಞೂ ಒಳಗ ನೋಡಿ ಅಕ್ಕ ಇವ್ರ ಹತ್ರ ಕೆಟ್ಟ ಬುದ್ಧಿ. ಅಯ್ಯ ಅಕ್ಕ ತಂಗಿ ಹಗರ ಇಲ್ಲ ಅವರು, ಹೆಗನ ಹೋಗಿಸಿ ಗುದ್ದು ಬಿಡ್ತಾರ ಅವರು. ಯತಿ ಯಾವ ಬಂದಿರಿ? ಹ್ಮ್ ನಾವ ನಿನ್ನೆ ಬಂದೀವಿ ಅಂತ ಇಂತ ಮಾತಾಡ್ಸಿದ್ ಬಿಡು, ನಾ ಎಲ್ಲಿ ಮಾತಾಡ್ಸಂಗಿಲ್ಲ ಅಂತ ಮಾಡಿದ್ದೆ. ಅಯ್ಯೋ ಅಯ್ಯೋ ಯತಿ, ಅದು ಹೆಂಗಾಗತ್ತ? ನಮ್ಮ ಮುದ್ದಿನ ಅತ್ತಿಯರು ನಿಮ್ಮನ್ನ ಮಾತಾಡ್ಸ್ಲಿಕ್ಕೆ ಅಂದ್ರೆ ಹೆಂಗಾಗತ್ತ ಯತಿ? ನೀವು ನಮ್ಮ ಮನ್ಯಾಗ ಫಂಕ್ಷನ್ ಇದ್ದಾಗ ನೀವು ಬರ್ಲಿಕ್ಕಂದ್ರೆ ಹೆಂಗಾಗತ್ತೆ ಹೇಳೈತಿ? ನೀವು ಒಂದ್ ನಮೂನಿ ನಮ್ಮ ಮನ್ಯಾಗ ಊಟದಾಗ ಉಪ್ಪಿನಕಾಯಿ ಇದ್ದಂಗ. ಚೈತ್ರಿ ಬರೋಬ್ಬರಿ ನೋಡು ಅತ್ತಿಯರಿಗೆ. ಹ್ಮ್ ಬಾ ಮಾತಾಡಕಲ್ತಿ ಯಾಳ ಪ್ಯಾಟಿ ಹೋಗಿ. ಹ್ಮ್ ನಿನ್ನೇನು ಮುಂದಿನ ವರ್ಷ ನಿಂದ ಲಗ್ನ ಮಾಡ್ದನ? ನೀನು ಯಾವನಾರ ನೋಡ್ಕೊಂಡೇನ ಅಲ್ಲಿ ಪ್ಯಾಟಿಗ? ಯತಿ, ನಾನು ಇನ್ನೂ ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ. ಯಾಕಂದ್ರೆ ಇನ್ನೂ ನಾ ಎಂ ಬಿ ಬಿ ಎಸ್ ಮಾಡ್ಬೇಕು. ಅದು ಮಾಡಿದಾದ್ಮೇಲೆ ಮತ್ತೆ ಹಂಗೇನಾದ್ರೂ ನಾ ಪ್ರೀತಿ ಮಾಡಿದ್ನಿ ಅಂದ್ರೆ ಮೊದ್ಲೇಕ ನಿಮ್ಗೆ ಫೋನ್ ಹಚ್ಚಿ ಹೇಳ್ತೇನಂತ. ಬರೋಬ್ಬರಿ ಹೋಗದ್ ನೋಡು ಆಟಂಬ ನಮ್ಮ ಚೈತ್ರಿ. ವೈನಿ, ಮಕ್ಳಿಗೆ ಏನ್ ಬುದ್ಧಿ ಕಲ್ಸಿವ? ಬರೀ ಹಿರಿಯರನ್ನಂಗಿಲ್ಲ ಕಿರಿಯರನ್ನಂಗಿಲ್ಲ, ಬರೀ ಇದ್ರ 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 ಮಾತಾಡ್ತಾವ. ಒಂದೇನು ಆಡ್ಸಾಡ್ಕೊಂತ ಸಾಧಗತಿಯರಾಗಿ ನಾವ್ ಏನಾರ ಒಂದ್ ಆಡ್ಸಾಡ್ಕೊಂತ ಒಂದ್ ಮಾತಂದ್ರ ಅದಕ್ಕೆ ಪತ್ತಿ ಹಚ್ಚ ಬಿಡ್ತಾವ ಇವು. ಆಟಾಡೋದ್ರಾಗು ಲೆಕ್ಕ ಐತೈತಿ, ಆಟಾಡೋದಕ್ಕೂ ಕೊಂಕ್ ಮಾತಾಡೋದಕ್ಕೂ ವ್ಯತ್ಯಾಸ ಭಾಳ ಐತಿ ಅತ್ತಿ. ಐತಿ ಲಘು ಬಾಲಿ ಬಾ. ನೀನು ಇದ ಕಲರ್ ಡ್ರೆಸ್ ಹಾಕೋ ಇವತ್ತ. ಎಲ್ಲಾರು ಹಸಿರು ಕಲರ್ ಹಾಕೋಬೇಕಂತೇಳಿ ಪ್ಲಾನ್ ಮಾಡ್ಕೊಂಡು ಎಲ್ಲಾರು ಹಸಿರು ಕಲರ್ನ ಹಾಕೋಬೇಕು ಇವತ್ತ ಬೈಶಾಸ್ತ್ರಕ್ಕ. Okay done. <laughs> ಏನ್ರಪ್ಪ ಜೋರ್ದಾರಾಗಿರ ಇಬ್ರು ಅಣ್ಣ ತಮ್ಮ? ನಿಮ್ಮ ಅಪ್ಪನ ತಲೆಗಟ್ಟ ಕರೆ ಬಣ್ಣ ಬಡಿಬೇಕಿಲ್ಲ ಅಪ್ಪ. ಹಾ ಲಗ್ನದಾಗ ನಿಮ್ಮ ಅಪ್ಪನ ಮಿನ್ಸ್ತಿದ್ದ.
ಏ ಚೈತ್ರ ಹೋದಾಳಲ್ಲ, ಸುಮ್ಮ ಇರ್ತಾಳನ ಆಕಿನ ಇದನ್ ತಂದು ಹಚ್ಚಿಬಿಟ್ಲು ನೋಡು. ಬ್ಯಾಡ್ ಬೇಡ ಅನ್ನೋ ಕಲೆ.
ಹ್ಮ್ ಇನ್ನೂ ಪೂರ್ತಿ ಹಚ್ಚಿಲ್ಲ ಅಂತ ಹೇಳಿದ್ರು ಓಡ್ ಬಂದಿರಲ್ಲ. ಸರಿ, ಈಗ ಬರೋಬ್ಬರಿ ಮಾಡ್ತೀನಿ ನಿಮ್ಮನ್ನ.
ಏ ಅದೆಲ್ಲ ಏನ್ ಮಾಡ್ತೀವ ಅಲ್ಲನ, ಊರಾನ್ ಮಂದಿ ಏನ್ ಅನ್ನಕ್ಕಿಲ್ಲ. ಆ ಮುದುಕರಾಗಿಂದ ನಮ್ಗೆ ಅವೆಲ್ಲ ಏನ್ ಬೇಕು, ಪೇಂಟ್ ಗೀಂಟ್ ಅವೆಲ್ಲ ಬ್ಯಾಡವ. ಈ ತಲೆ ಹತ್ತಿದ್ದ ಒಂದ್ ನಮೂನಿ ಸುಮಾರಾಗೈತಿ ನಮಗ.
ವ್ಯಾಪಾರ ಏನೂ ಗೊತ್ತಿಲ್ಲ. ಇವ್ ನೋಡಿ ತಲೆಗೆ ಹಚ್ಚಿಸ್ಕೊಂಡ್ರೆ ಮಿಸಿಗೆ ಹಚ್ಚಿಸ್ಕೊಳಬೇಕು. ವ್ಯಾಪಾರ ಕಾಕ ಹಚ್ಚಿಸ್ಕೊಳಬೇಕು, ನಾ ಬಿಡಂಗೇ ಇಲ್ಲ ನಿಮ್ಮನ್ನ.
ಏನ್ ಮಂಡದಿ ಬಿ, ಇಲ್ಲಿ ಏನೋ ಮಾತಾಡಕತ್ತೀವಿ, ಹೋಗ.
ಹೋಗು ಮಾತಾ ಇಲ್ಲ, ನೀವು ಹಚ್ಚಿಸ್ಕೋಬೇಕಂದ್ರೆ ಹಚ್ಚಿಸ್ಕೋಬೇಕು ಅಟ್ಟ.
ಮುದುಕರಾಗಿಂದ ಇದೆಲ್ಲ ಎದಕ್ ಬೇಕವ ನಮಗ? ಬ್ಯಾಡ ಅಂದ್ರು ನಮ್ಮನ್ನ ಕೇಳಂಗಿಲ್ಲ. ಒಟ್ರು ಕೈ ಹಿಡಿದು ಇದನ್ನ ಹಚ್ಚಿಬಿಟ್ಟಿರಿ. ನಾವು ಹೊರಗೆ ಹೋಗಕ್ ಸುಮಾರು ಅನ್ಸಾಕತ್ತ ನನಗ.
ನಿನಗೇನ ನಮ್ಮ ಲೆಕ್ಚರ್ ಅಷ್ಟು ವಯಸ್ಸಾಗ್ಯಾವನ? ನಮ್ಮ ಲೆಕ್ಚರ್ಗೆ ಎಷ್ಟು ವಯಸ್ಸಾಗ್ಯಾವ ಗೊತ್ತನ? ಹ್ಞೂ ಅವ್ರಂತಾರ ಹಚ್ಕೊಂಡು ಅಡ್ಡಾಡ್ತಾರ, ನಿಮ್ಗೇನಾಗತ್ತ? ಹ್ಞೂ ಹೆಂಗ ಕಾಣಕತ್ತಿ ಅಪ್ಪಾಜಿ ಕಾಕ ಮೀಸಿಗಟ್ಟು ಹಚ್ಚಿಬಿಟ್ನಿ ಅಂದ್ರೆ ಹಾಂ ಇನ್ನೂ ಹೀರೋ ಹೀರೋ ಇದ್ ಕಂಡಂಗೆ ಕಾಣ್ತೀರಿ ನೀವಿಬ್ರು. ಚೈತ್ರವ ಒಂದಿಟ್ಟು ನಿಮ್ಮ ಅಜ್ಜಗಟ್ಟು ಹಚ್ಬೇಕಿಲ್ಲ? ಹ್ಞೂ ಮುಂದಿನ ತಯಾರಿ ಒಳಗೆ ಹಾಂ ಅಜ್ಜನ ಅದನ, ಈಗ ಅಜ್ಜಗೂ ಕಲಿಸ್ಕೊಂಬಂದೇನಿ, ಮೊದ್ಲಕ್ಕೆ ಇವ್ರಿಗೆ ಹಚ್ಚಿ ಆಮೇಲೆ ಅಜ್ಜಗೆ ಹಚ್ತಾನೆ.
ಏ ಹುಡ್ರ, ಹಂಗೆಲ್ಲ ಮಾಡಿದ್ರೆ ನಾನು ಬಡಿತೀನಿ ನಾನು. ಅವೆಲ್ಲ ನಮಗ ಬಗೆಹರಿಂಗಿಲ್ಲ.
ಈಗ ಒಲ್ಲೆ ಅಂದ್ರೆ ಹಿಂದೆಗಡೆ ಬಿಡೋರು ಯಾರು? ರಾತ್ರಿ ಮುಕ್ಕೊಂದಾಗ ಹಚ್ತೀನಿ ನೋಡು. ಯಮ್ಮ ನಿನಗೂ ಹಚ್ತೀನಿ. ಒಲಿವ ಯವ್ವ ಹೌದಲ್ಲ? ಹ್ಞೂ ಅದೇನು ಅನ್ನಕ್ಕಿಲ್ಲ ಮಂದಿ ಒಲಿವೆ. ಲಗ್ನಕ್ಕೆ ಬಂದು ಮಂದಿ ಏನು ಇವಕ್ಕ ಬಂದತಿ ಬಡಿವಾರ ಮತ್ತೆ ಯಾವ ಕರೆ ಬಂದೈತಿ ಇಟ್ಟು ವಯಸ್ಸಾಗಿಂದ. ಹಾಂ ಕರಿಯೋದು ಬಣ್ಣ ಬಡ್ಕೊಂಡು ಅಡ್ಡಾಡಕತ್ತ ನೋಡ ಗಂಗ ಬಂದಾರ ಒಲಿವೆ.
ಇನ್ನೇಗ ಮಾತ್ರ ನಮ್ಮ ನನಗೆ ಹಚ್ಚಂದಿ, ಈಗ ನೀ ಯಾಕೆ ಒಲ್ಲೆ ಅಂತಿ? ಚೈತ್ರ ಬಿಡಾಕ್ ಹೋಗ್ಬೇಡ, ನಿಮ್ಮ ಅಮ್ಮಗೂ ಹಚ್ಚು.
ಅಷ್ಟ್ರಿಗೆ ಹಚ್ತೀನಿ ಮೊದ್ಲೇಕ ಇವ್ರಿಬ್ರದ್ದು ಕಂಪ್ಲೀಟ್ ಮಾಡ್ತೀನಿ.
ಆಯ್ತು ಚೈತ್ರ, ನೀ ಬಿಡಾಕಿಲ್ಲ, ಹಿಂದೆಗಡೆ ಹಚ್ಚಿಸ್ಕೊಂತೀವಂತ. ಈಗ ಹೂ, ಏನೋ ಒಂದು ಮಾತಾಡೋದು ಇತ್ತು ಹೂ.
ನಂಗೆ ಅದೇನು ಗೊತ್ತಿಲ್ಲ, ಈಗ ಹಚ್ಚಿಸ್ಕೋಬೇಕಂದ್ರೆ ಹಚ್ಚಿಸ್ಕೋಬೇಕು, ಹಿಂದೆಗಡೆ ಸುಳ್ಳು ಹೇಳಿ ತಪ್ಪಿಸ್ಕೊಂಡ್ರು ನೋಡು ಮತ್ತೆ ರಾತ್ರಿ ಎದ್ದು ಬಂದು ಹಚ್ತಾನ ನಾನು.
ಇಲ್ಲ ಅವ ಹಚ್ಚಿಸ್ಕೊಂತೀವಿ ಹೂ.
ಅಜ್ಜ ನಿನಗೂ ಹಚ್ತೀನಿ. ಹ್ಞೂ ಸುಮ್ಮನೆ ಕುಂತು ಹಚ್ಚಿಸ್ಕೊಂಡಿ ಬೇಷಾತ, ಇಲ್ಲಾಂದ್ರೆ ರಾತ್ರಿ ರಾತ್ರಿ ಬಂದು ಹಚ್ಚಿ ಬಿಡ್ತೀನಿ. ಹೆಂಗೆ ಯಾವಾಗಲೂ ನಮ್ಮ ಅಜ್ಜ ನಮ್ಮಮ್ಮ ನನಗೆ ಹೆಂಗ ಕಾಣ್ಬೇಕು ಗೊತ್ತನ? ಆಯ್ತಾತು ಹೋಗ ಬಾ, ಗನ ಪೀಡಾ ಪೇತು ಹೆಣಮ ನೀನು ಹೋಗು. ಅವ್ರೇನ ನಮಗೆ ವರದಕ್ಷಿಣೆ ಕೊಡೋ ಪಡೋ ಅಂತ ಏನೂ ಅಂದಿಲ್ಲ. ಮತ್ತು ಅಂದ್ರೆ ಸೇವೆನಾದರೂ ಮಾಡ್ಬೇಕಂದ್ರೆ ಒಂದಿಷ್ಟು ಬಂಗಾರ ಹಾಂ ಅವ ಮತ್ತು ವಾಚಿಗೆ ಅವು ಅರ್ಬಿಗೆ ರೊಕ್ಕನೂ ಇಸ್ಕೊಂಡಿಲ್ಲ ಅವರು. ನಾಳೆ ಅವನ್ನ ಲಗ್ನದಾಗ ಒಂದು ತಾಟ್ನಿಗೆ ಇಟ್ಟು ಕೊಟ್ಟು ಬಿಡ್ರಿಪ್ಪ.
ಹ್ಞೂ ಸರಿ ಆಯ್ತಾಳ್ರಿ. ಏನೋ ಮುಖ ಒಂದು ಲಕ್ಷ ರೂಪಾಯಿ ಮನ್ಯಾಗ ತೆಗೆದಿಟ್ಟೈತಿ. ಮತ್ತು ಶ್ರೀಧರ್ನ ಕೊಟ್ಟಾನ ಒಂದಿಷ್ಟು, ಶ್ರೀಕಾಂತ್ ಕೊಟ್ಟಾನ. ಹಂಗ ಮನ್ಯಾಗ ಒಂದಿಷ್ಟು ಸೇರಿಸಿ ಒಂದು ಒಂದು ಇಪ್ಪತ್ತು ಇರ್ಬೇಕು ಅನಿಸ್ತತಿ. ಒಂದು ಇಪ್ಪತ್ತೈತೆ. ಮತ್ತು ಹುಡುಗನಿಗ ಒಂದು ಚೈನ ಉಂಗುರ. ಅಷ್ಟೊಂದು ರೊಕ್ಕ ಮನ್ಯಾಗ ಎದಕ್ಕೆ ಇಟ್ಕೊಂಡ್ರಪ್ಪ? ಕೂಡಿದ ಮಂದಿ ಹಾ ಏನ್ ಕಿನ್ನಾರ ಹೆಚ್ಚು ಕಡಿಮೆ ಆಯ್ತಂದ್ರೆ ಏನ್ ಮಾಡ್ತೀರ? ಏ ಲಗ್ನ ಮನಿ ಅಂದ್ರೆ ಒಂದಿಷ್ಟು ರೊಕ್ಕ ಇಟ್ಟಿಟ್ಕೋಬೇಕು. ಹ್ಮ್ ಮತ್ತೆ ಏನು ಎಲ್ಲಾನು ಅವು ಫೋನ್ ಹಿಡ್ಕೊಂಡು ನಿಂದ್ರಕ್ಕಾಗತ್ತ? ಅವು ಎ ಟಿ ಎಮ್ ಅವು ಏನು pay PhonePe Google Pay ಅಂತಿರಲ್ಲ, ಅದನ್ನೆಲ್ಲ ಮಾಡಕ್ಕಾಗುತ್ತನ? ಒಂದಿಷ್ಟು ರೊಕ್ಕ ಇಟ್ಕೊಂಡ್ರಾತು. ಏನು ಕಿಲಿ ಕೈನ ಹಾ ಚಂದಾಗಿ ಇಟ್ಕೊಂಡ್ರಾತು ಅಷ್ಟ. ಲಗ್ನದಾಗ ಏನು ಹಾ ಆದಾತು ಈದಾತು ಅಂತ ಜಗಳ ಜೂಟಿ ಬಂದಿರಬಾರ್ದು ನಮಗ ಬೀಗರಿಗೆ. ಹ್ಮ್ ಹಂಗ ತೀರ್ಬೇಕು ನೋಡು. ಆ ಥರ ಏನು ಬರ್ಲಾರ್ದಂಗ ನೀವಿಬ್ರು ನೋಡ್ಕೊಂಡು ಹೋಗ್ರಿ.
ಏ ಅವ್ರೇನ ಅಂತಾರಲ್ಲ ಮಾಸ್ತರ್ ಮನ್ಯಾಗ ಅವಕ್ಕೆ ಅವು ಮಂದೆಲ್ಲ ಏನು ಇವ ನಮ್ಮ ಮನ್ಯಾನ ಅದಾವಲ್ಲ ಎರಡು ಹೆಣ್ಮಕ್ಳು, ಇವ ಕಿರಿಕಿರಿ ಮಾಡೋದು, ಇವ ಏನಾರ ಕಿಡ್ಡಿ ಇಟ್ಟರು ಇಟ್ಟು ಹೋದ್ ನೋಡು. ಮನೆ ರೊಕ್ಕ ಇಟ್ಕೊಂಡಾರಲ್ಲ, ಇಟ್ಕೋರಿ ಇಟ್ಕೋರಿ, ಏನು ಮಾಡ್ಬೇಕಂತ ನಮಗೂ ಗೊತ್ತೈತಿ. ಹಾಂ ನಿಮ್ಮನ್ನ ನಿಮ್ಮ ನಿಮ್ಮನ್ನ ನೋಡಕಂತ್ರಿ ಈ ಸತಿ ಹ್ಯಾಂಗೆ ಮಾಡ್ತೀವಿ.
ಯವ್ವ ಅವ್ರು ಏನು ಮಾಡಂಗಿಲ್ಲ ತಗೋಬಿ. ಏನು ಹೆಣ್ಮಕ್ಳಿಂದ ಅಷ್ಟು ಜಗಳ ಜೂಟಿ ಇರೋದ, ಏನ್ ಮಾಡಕ್ಕಾಗಂಗಿಲ್ಲ.
ಇನ್ನೊಂದು ಸ್ವಲ್ಪ ಚಲೋದು ಸೀರೆ ತಂದ್ರ ಆತ.
ಇಲ್ಲ, ಈಗೇನೋ ಬಂಗಾರ ಕೊಡ ಅಂತ ಏನಂತಾರ ನೋಡು. ಏನು ಸಸ್ತಾ ಬಂಗಾರ ಇವ್ರಿಗೆ ಕೊಡಾಕ? ಬಂದ್ ಸರ್ತಿ ಬಂಗಾರ ಬೆಳ್ಳಿ ಕೇಳ್ಕೊಂತ ಕುಂತ್ರೆ ಎಲ್ಲಿ ತಂದು ಕೊಡುದು?
ಯವ್ವ ಭಾಳ ಕೇಳಾಕತ್ತಾರ ಬಿ ಯವ್ವ, ಹೋಗ್ಲಿ. ಬಂಗಾರ ಅಂಕ್ರು ಏನು ಆಗದ ಬಂಗಾರ ಅಲ್ಲ, ತುಟ್ಟಿ ಬಂಗಾರ. ಶ್ರೀಕಾಂತ್ ಲಗ್ನದಾಗ ನಾ ಇಬ್ರಿಗೂ ಒಂದು ನಾಲ್ಕು ನಾಲ್ಕನೇ ತೂಕದ್ದು ಬಂಗಾರ ಮಾಡಿಸಿ ಹಾಕಿ ಬಿಡು ಅಂತ ತಗೋರ್ಬಾ. ಇಲ್ಲ ಅಂದ್ರೆ ಸುಮ್ಮನೆ ಅವರು ಜಗಳ ಮಾಡ್ಕೊಂತ ಕುಂದಿರ್ತಾರ. ಒಂದು ನಾಲ್ಕು ನಾಲ್ಕು ತೂಕದ್ದು ಬಂಗಾರ ಹಾಕಿ ಬಿಡ್ಬೇಕಂತ ಯೋಚನೆ ಮಾಡೀನಿ ನಾನು.
ಏ ಬಂದ್ ಸರ್ತಿಗೊಮ್ಮೆ ಏನ ಬರೀ ಕೈಲಿ ಹೊಕ್ಕಾರನೇಪ್ಪ? ಹಾಂ, ಆಗ ಎಲ್ಲ ತುಂಬ್ಕೊಂಡ್ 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 ಹೊಕ್ಕಾರ, ಮತ್ತೆ ಏನು ಕೊಟ್ಟೇ ಇಲ್ಲ ಅಂತಾವು. ಏಟ್ ಕೊಟ್ರ ಕೊಟ್ಟಾವಂತಂತಾವು ಅವು. ಚೆನ್ನಪ್ಪ, ನಾ ಆರಾಮದಿಯಪ್ಪ?
ಏನ್ ಆರಾಮ್ ರೀ, ಆರಾಮ ಅಂತ ಹೇಳಿ ಕೊಂತ ಹೋಗ್ಬಿಡುದು.
ಹ್ಞೂ, ವ್ಯಾಪಾರ ಹೆಂಗೈತೇನ?
ಏನ್ ಲಗ್ನ ಸೀಸನ್ದಾಗ ಕರೀತಾರ, ಹಾ ಇಲ್ಲ ಅಂದ್ರೆ ಇಲ್ಲ ಇಲ್ಲ. ಏನಾರ ಯಾವ ಜಾತ್ರೆ ಪಾತ್ರೆ ಇತ್ತಂದ್ರ ಅಟ ನೋಡ್ ನಮ್ದು ನಡೀತೈತಿ ಅಕ್ಕ, ಇಲ್ಲ ಅಂದ್ರೆ ಇಲ್ಲ ಇಲ್ಲ. ಈಗ ಅವು ಆನ್ಲೈನ್ ಅವು ಇವು ಬಂದ್ಬಿಟ್ಟವು, ಎಲ್ಲಾರು ಅಲ್ಲೇ ಹೋಗಿ ತಗೊಂತಾರ. ನನಗರ ಅಂಗಡಿ ಇಡುವಷ್ಟು ಶಕ್ತಿ ಇಲ್ಲ. ಹಾ ಏನ ನಿಮ್ಮಂತಾರ ಕರಿತೀರಿ ಲಗ್ನಕ್ಕ ಬಗ್ನಕ್ಕ ಬಳಿ ಇಡಿಸ್ತೀನಿ. ಹ್ಮ್ ಮತ್ತೆ ಇವು ಜಾತ್ರೆ ಪಾತ್ರೆ ಆತಂದ್ರ ಹೋಗಿ ಹೊತ್ತು ಮಾರಿ ಬರ್ತೇನೆ ನೋಡು ಯಾಕ ಇಷ್ಟ. ಹಾ
ನಿನ್ಗೊಬ್ಬ ಮಗ ಇದ್ನಲ್ಲ, ಅವ ಎಲ್ಲಿರ್ತಾನ ಈಗ?
ಹ್ಮ್ ಏನ್ ಕೇಳ್ತೀರಿ ಅಕ್ಕ, ಮಗ ಒಬ್ಬವನ ಮಗ ಅಂತೇಳಿ ಹಾ ಇದು ಬದ್ದ ಆಸ್ತಿ ಮಾರಿ ದೊಡ್ಡ ಸಾಲಿ ಕಲ್ಸಿದ್ನ್ಯಾ. ಹ್ಮ್ ಅವಂಗ ನೌಕರಿ ಬಂತು, ಅದೆಲ್ಲ ದೊಡ್ಡ ನೌಕರಿನ ಬಂತು. ಅವ ಬೇರೆ ಇದಕ್ಕೆ ಅವು ಅದು ಯಾವ್ದೋ ಅಲ್ಲಿ ಓದುವಲ್ಲಿ ಅದೇನೋ ಪ್ರೀತಿ ಮಾಡಿದ್ನಂತ ಲಗ್ನ ಮಾಡ್ಕೊಂಡು ಹೋಗ್ಬಿಟ್ಟ. ನಾವು ಅದೀವಿ ಬಿಟ್ಟಿವಿ ಅಂತ ಹೊಳ್ಳಿ ನೋಡಂಗಿನೇ ಇಲ್ಲ ಅವ. ನಾವು ಹೊಳ್ಳಿ ನೋಡಕ್ನು ಹೋಗಿಲ್ಲ.
ಯಪ್ಪ, ಎಂತದಪ್ಪ ಅಂತೀನಿ ನಾನು. ತೀರಾ ತಂದೆ ತಾಯಿ ನೋಡ್ಕೊಳಕ್ಕಾಗಿಲ್ಲ ನಾ, ಎಂಥವ ಏನಂತೀನ.
ಏನ್ ಹಿಂಗ ಹೋಗುದು? ಆ, ಕರಿತೀರಿ ಮತ್ತೆ ಅದು ಬಳಿ ಅದು ಪೂಜೆ ಮಾಡಿ ನಾ ಏನ್ ಬಳಿ ಇಡಿಸ್ಬೇಕಲ್ಲ.
ಪರಕ ಬಾಬಿ ಚೈತ್ರ ಯಾರು ಬಟ್ಟೆಗೆ ಹೆಂಗೆ ನಾವು ಲೇಟಾಗಿ ಬಂದ್ರು ಲೇಟೆಸ್ಟ್ ಆಗಿರ್ತೀವಿ. ಪರಕ ಉಲ್ಪಿ ಇಡವ ಇಟ್ಬಿಟ್ಟು ಬಳಿ ಪೂಜೆ ಮಾಡಿ ಬಳಿ ಇಡಿಸ್ಕೊ. ಹ್ಞೂ, ಪೂಜೆ ಮಾಡೋದಾತಲ್ಲವ, ಬಳಿ ಇಡಿಸ್ಕೊ ನೀನು. ನೋಡು ನೋಡು, ಐನೂರ ಒಂದು ರೂಪಾಯಿ ಇಟ್ಟಾರ ಉಲ್ಪಿ ತಟ್ಟ್ಯಾಗ. ಹ್ಞೂ, ನಮಗೆ ಬರೀ ಐನೂರು ರೂಪಾಯಿ ಸೀರೆ. ಈ ಬಳಿ ಇಡ್ಸೋಂಗ ಐನೂರು ರೂಪಾಯಿ ತಗೊಡ್ತಾರ, ನಮಗೆ ಯಾ ರೊಕ್ಕನೇ ಇರಂಗಿಲ್ಲ ಇವರಿಗೆ. ತಡ್ರಿ, ಬಳಿ ಇಡಿಸ್ಬೇಡ್ರಿ, ಬರ್ರಿ. ಇವು ನಮ್ಮ ವಂಶಾಳಿಯಿಂದ ಬಂದಿದ್ದು ಹಿರಿಯ ಸಸ್ಯರಿಗೆ ಕೊಡ್ಬೇಕು, ಅದಕ್ಕೆ ತೊಗೊಂಬನ್ನೆ. ಇಂಥವ ಡಿಸೈನ್ ಇಟ್ಟು ಆಕಿ ಗಾಯತ್ರಿಗೂ ಮಾಡ್ತೀನಿ. ಹ್ಞೂ, ಮುಂಜಾನೆ ಎದ್ದು ನನ್ನ ತಲೆ ಬರಬಾರ್ದನ, ನೆನಪಾಗಿಲ್ಲ. ಮತ್ತು ನಮ್ಮ ಸಕ್ಕುಬೈ ಹೇಳ ಹೋಗಿ ಮತ್ತೆ ಕೊಟ್ಟು ಬರ್ಬೇಕಿಲ್ಲ ಅವ್ನ ಬಳಿ ಅಂತೇಳಿ ನೆನಪಾತು, ತೊಗೊಂಡು ಓಡಿ ಬಂದು ನೋಡು. ಅಯ್ಯ, ನಸೀಬ್ ಜೋರ ಆತು ಬಿಡಿ ಈಕಿ ಡುಮ್ಮಿದು. ಹಾಂ ನೋಡಿಲ್ಲಿ ಬಂಗಾರ ಬಳಿ ಮಾಡ್ಸ್ಕೊಂಬಂದಾರ. ಯವ್ವ ದೇವ್ರ, ನಾವಲ್ಲಿವ್ವ. ಹಾಂ, ನಕ್ಲೇಸು ಹಾಕ್ಯಾರಂತ ಎಂಗೇಜ್ಮೆಂಟ್ನ್ಯಾಗ. ಹಾಂ, ಈಗ ಬಳಿ ಯವ್ವ ನಸೀಬ್ ಜೋರಾತು, ತಾಳಿ ಚಿನ್ನನ ಮಾಡ್ಸ್ಯಾರಂತ. ಅದ ಹೇಳಿದ್ನಿ ಲೆಕ್ಕ, ಇವ್ರಿಬ್ರದಾರಲ್ಲ, ಹಾಂ ನಮ್ಮನ್ನ ಹೆಂಡ್ರು ಏನೋ ಒಂದು ಮಾಟ ಮಾಡ್ಸ್ಕೊಂಬಂದಾರ ವಾ, ಅದೇನೋ ವಸೀಕರಣ ಅಂತಾರ ಲೆಕ್ಕ ಅಂತದ್ ಮಾಡಿಸ್ದಂಗ ಅದಾರ. ಹಾಂ, ಇವಕ್ಕ ಅಂತ ಮಂಕ್ ಬುದ್ಧಿ ಹರ್ಚಾರ ಅಂದೋಲಿ ನಾವು ನೋಡ್ತಿಲ್ಲ. ಹ್ಞೂ, ಬೀಗ್ರ ಕೊಡುವಂಗ ಆಗ್ಬಿಟ್ಟತಿ ನೋಡಪ್ಪ. ಹತ್ಯಾಗ ಚಂದಾಗಿ ಇಡಿಸು ನಮ್ಮ ಸೊಸಿಗೆ ಬಳಿನ. ಶರಣ್ರಿ ಎಲ್ರಿಗೂ, ಎಲ್ಲರೂ ಆರಾಮದ್ರಿ ಅಂತ ಅನ್ಕೋತೀನಿ. ಹ್ಞೂ, ಇದು ಏನಂದ್ರೆ ಮದ್ವಿದು ಇವು ಸ್ವಲ್ಪ ಎಡಿಟಿಂಗ್ ಜಾಸ್ತಿ ಇರ್ತಾವ್ರಿ. ಇವು ನಾರ್ಮಲ್ ಆಗಿ ವಿಡಿಯೋ ಮಾಡೋದು ಬೇರೆ, ಯಾಕಂದ್ರೆ ನಾವು ಇವು ಬಳೆ ತೊಗೋಬೇಕು, ಇವೆಲ್ಲ ತೊಗೊಂಡು ಮತ್ತು ಗೊಂಬೆಗಳನ್ನ ರೆಡಿ ಮಾಡಬೇಕು, ಸ್ವಲ್ಪ ಎಡಿಟಿಂಗ್ ಜಾಸ್ತಿ ಇರುತ್ತೆ. ಅದಕ್ಕೆ ಸ್ವಲ್ಪ ಲೇಟಾಗಿ ಹಾಕಕತ್ತೀನಿ. ಈ ಮದ್ವೆ ಮುಗಿ ಇದು ಮದ್ವೆ ಸೀಸನ್ ಮುಗಿಯೋವರೆಗೂ ಸ್ವಲ್ಪ ಲೇಟಾಗಿನ ಬರ್ತಾವ್ರಿ, ಯಾಕಂದ್ರೆ ಇವು ಎಡಿಟಿಂಗ್ ಕೆಲಸ ಭಾಳ ಇರ್ತಾವ್ರಿ. ಅದಕ್ಕೆ ರೀ ನಾನು ಮದ್ವೆನ ಸುಮ್ಮನೆ ಇದೆಲ್ಲ ವಿಡಿಯೋ ಹಾಕ್ಬಾರ್ದಂತ ಮಾಡಿದ್ನೆ. ಒಮ್ಮೆಲೆ ಮದುವೆ ಆಗಿಂದ ಏನಾಗುತ್ತೆ ಅಂತ ಹಾಕ್ಬೇಕಂತ ಮಾಡಿದ್ದೆ. ಕೆಲವೊಂದಿಷ್ಟು ಮಂದಿ ನನಗೆ ಕಮೆಂಟ್ನ ತಿಳಿಸಿದ್ರಿ, ಮದ್ವೆ ವಿಡಿಯೋ ಪದ್ಧತಿ ಪ್ರಕಾರ ಪಾರಕ್ಕಂದು ಮದುವೆ ವಿಡಿಯೋ ಹಾಕ್ರಿ ಅಂತೇಳಿ. ಅದಕ್ಕೆ ಎಲ್ಲ ಶಾಸ್ತ್ರಗಳದ್ದನ್ನು ವಿಡಿಯೋ ಮಾಡಿ ಹಾಕಕತ್ತೀನಿ ರೀ. ಆಮೇಲೆ ಈಗ ಸದ್ಯಕ್ಕೆ ಎಲೆಕ್ಷನಿನ ವಿಡಿಯೋ ಹಾಕಂಗಿಲ್ಲ ರೀ, ಯಾಕಂದ್ರೆ ನಿನ್ನೆ ಒಬ್ರು ಅಂದರು ಎಲೆಕ್ಷನದ್ದು ಮತ್ತು ಮದ್ವೆದು ಎಲ್ಲ ನಮಗೆ ಅದು ಕನ್ಫ್ಯೂಸ್ ಆಗುತ್ತೆ, ಎಲೆಕ್ಷನಿಂದ ಆಮೇಲೆ ಮಾಡಿರಿ, ಮೊದ್ಲಕ್ಕೆ ಮದುವೆ ಮುಗಿಸ್ರಿ ಅಂತಂದ್ರೆ ಸರಿ ಆಯ್ತು ರೀ. ಫಸ್ಟ್ ಇದನ್ನೆಲ್ಲ ಮದುವೆ ಮುಗಿಸಿದ ಮೇಲೆ ಎಲೆಕ್ಷನ್ ವಿಡಿಯೋನ ಹಾಕ್ತೀನಿ. ಅಂದೇನು ಭಾಳ ಎಳೆಯಂಗಿಲ್ಲ ರೀ, ಇನ್ನೊಂದು ಎರಡು ಎಪಿಸೋಡ್ ಹಾಕಿನಿ ರೀ ಎಲೆಕ್ಷನಿನ ವಿಡಿಯೋ, ಅದನ್ನು ಬೇಗ ಮುಗಿಸ್ತೀನಿ. ಈ ಮದುವೆ ವಿಡಿಯೋನ ಪದ್ಧತಿ ಪ್ರಕಾರ ನಾ ಮಾಡ್ಬೇಕಂತ ಐತಿ ನನಗೆ. ಸಾಧ್ಯ ಆದಷ್ಟು ನಮ್ಮ ಉತ್ತರ ಕರ್ನಾಟಕದ ಕಡೆ ಮದ್ವೆ ಯಾವ ಥರ ಮಾಡ್ತಾರ ಅಂತೇಳಿ, ಅಂದ್ರೆ ಹೆಣ್ಣಿನ ಕಡೆ, ಗಂಡಿನ ಕಡೆ ಅಂದ್ರೆ ತೋರ್ಸಂಗಿಲ್ಲ ರೀ, ಬರೀ ಹೆಣ್ಣಿನ ಕಡೆ ಮಾತ್ರ ತೋರಿಸ್ತೀನಿ ಹೆಂಗೆ ಹೆಂಗೆ ಮಾಡ್ತಾರ ಅಂತೇಳಿ. ನೋಡಿರಿ, ನಿಮ್ಗೆ ಇಷ್ಟ ಆಯ್ತನ ಅಂಥೇಳಿ ನನಗೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಪ್ಲೀಸ್ ಒಂದು ಲೈಕ್ಸ್ ಕೊಡೋದು ಮಾತ್ರ ಮರಿಬೇಡ್ರಿ. ಹಂಗೆ ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಕತ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಇಷ್ಟ ಆಗಿಲ್ಲ ಎರಡೂ ನಮ್ಗೆ ಕಮೆಂಟ್ನಾಗ ತಿಳಿಸ್ರಿ. ಹಂಗೆ ಹೊಸ ಇದನ್ನ ನಮ್ಮ ವಿಡಿಯೋನ ಶೇರ್ ಮಾಡಿರಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ವಾಟ್ಸಪ್ ಗ್ರೂಪಿಗೆ ಶೇರ್ ಮಾಡಿರಿ. ಬರನ್ರಿ, ಮತ್ತು ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ ರೀ ಇನ್ನೊಂದು ಶಾಸ್ತ್ರದೊಂದಿಗೆ. ಸರ್ವೇ ಜನ ಸುಖಿನೋ ಭವಂತು. ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ ರೀ, ಒಂದು ಸ್ವಲ್ಪ ದೊಡ್ಡ ವಿಡಿಯೋನ ಮಾಡಿ ಹಾಕ್ತೀನಿ. ಒಂದೆರಡು ದಿನ ಇದು ಹಬ್ಬದ ಪ್ರಯುಕ್ತ ಒಂದು ಎರಡು ಎರಡು ವಿಡಿಯೋ ಹಾಕ್ತೀನಿ ರೀ. ನಾಲ್ಕು ನಾಲ್ಕು ಆಗಂಗೆ ಆಗ್ಲಿಕ್ಕಂದ್ರೂ ಎರಡು ಅಂಕರು ಕಂಪಲ್ಸರಿ ಹಾಕ್ತೀನಿ, ಪ್ರಯತ್ನ ಪಡ್ತೀನಿ ರೀ ಮೂರು ಮೂರು ಹಾಕಕ್ಕೆ. ಆಗ್ಲಿಕ್ಕಂದ್ರೆ ಎರಡು ಅಂಕರು ಕಂಪಲ್ಸರಿ ಹಾಕ್ತೀನಿ ರೀ.